ಲೈಂಗಿಕ ಅಂತ ಬಂತು.
ಸರ್, ಈಗ ಕರ್ನಾಟಕದಲ್ಲಿ
ಎಲ್ಲೆಲ್ಲೋ ಹೋಗ್ಬಿಡ್ತು ನಿಮ್ಮ ಪ್ರಶ್ನೆ.
ಎಲ್ಲ ಲಿಂಕ್ ಇದೆಯಲ್ಲ ಸರ್, ಈ ರೀತಿಯಾಗಿ ಸಿನಿಮಾ ರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ, ಒಳ್ಳೆ ಸಿನಿಮಾಗಳು ಬರುತ್ತೆ ಅನ್ನೋ ನಿರೀಕ್ಷೆ ಇರೋ ಸಂದರ್ಭದಲ್ಲಿ ಈ ರೀತಿ ಆದ್ರೆ ಚಿತ್ರರಂಗ ಒಂದು ರೀತಿಯಾಗಿ ಮುಂದೆ ಬರೋದಕ್ಕೆ ಆಗತ್ತಲ್ಲ, ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅಲ್ವಾ?
ಒಂದು ನಿಮಿಷ, 2024 ತಾನೇ ಇದೀವಿ, 2025 ಕಾಲಿಟ್ರಿ ಅನ್ಕೊಳ್ಳಿ. ಜನವರಿ 1ರಿಂದ ಡಿಸೆಂಬರ್ 31ವರೆಗೂ ಒಂದೇ ವಾತಾವರಣ, ಒಂದೇ ಗಾಳಿ, ಎಲ್ಲ ಒಂದೇ ಥರ ಇತ್ತು ಅನ್ಕೊಳ್ಳಿ. ಏನು ನಡೀತಾನಿಲ್ಲ ಸಮಾಜದಲ್ಲಿ, ಎಲ್ಲ ಪಕ್ಷದವರು ಒಂದಾಗ್ಬಿಟ್ರು, ಎಲ್ಲ ಆಗೋಯ್ತು. ಏನು ಮಾಡ್ತೀರಾ ನೀವು? ಏನು ಮಾಡೋಕ್ಕಾಗಲ್ಲ. ನೀವು ನಮ್ಮನೆ ನೀವು ಕಾಫಿಗೆ ಬರಬೇಕು ಸರ್, ಏನು ವಿಷಯ ಇಲ್ಲ ಸರ್, ಇದ್ರೆ ಏನಾರು ಹೇಳಿ ಅನ್ಬೇಕು. ಇದಿಷ್ಟು ನಡೀತಾ ಇರ್ಬೇಕ್ರಿ, ಅದೇ ರೀ ಪ್ರಪಂಚ. ಈ ಪ್ರಪಂಚದಲ್ಲಿ ಇಷ್ಟು ನಡಿಬೇಕಾದ್ರೆ ಸಾಧ್ಯವಾದಷ್ಟು ನೀವು ಕ್ಲೀನ್ ಆಗಿದ್ದು ಎಷ್ಟು ಮಟ್ಟಿಗೆ ಒಳ್ಳೇದು ಮಾಡೋಕ್ಕಾಗತ್ತೋ. ಇವಾಗ ಕೂತಿರೋ ಈ ರೂಮ್ ಒಳಗಡೆ ಯಾರು ಸುಳ್ಳು ಹೇಳಿಲ್ಲ, ಯಾರು ತಪ್ಪು ಮಾಡಿಲ್ಲ, ದಯವಿಟ್ಟು ಕೈ ಎತ್ತಿ. ಯಾರು ಮಾಡಿಲ್ಲ? Correct?
But ಇಲ್ಲಿ ಮಾಡಿಲ್ಲ.
Forgivable, one second, forgivable mistakes are something we all do. Forgivable mistakes, that is why we are all here. ಅದೆಲ್ಲ ಇದ್ರೆ ತಾನೇ ಸಮಾಜ. ನಿಮಗೂ ವಿಷಯ, ವಾತಾವರಣ ಬದಲಾಗ್ತಾ ಇರಬೇಕು, ಎಲ್ಲಾದ್ರ ಮಧ್ಯೆ ಬದಲಾಗ್ತಾ ಇರಬೇಕು, ಚೆನ್ನಾಗಿರ್ಬೇಕು, ಎಲ್ಲ ಆಗಬೇಕು, ಅವೆಲ್ಲ ಇರುತ್ತೆ, ಅವೆಲ್ಲ ತಲೆಗೆಡ್ಸ್ಕೊಡಕ್ಕೆ ಹೋಗ್ಬೇಡಿ. Variety is life man.
Sir, Bhima ಮತ್ತೆ ಕೃಷ್ಣನ್ ಮಣೆಯಲ್ಲಿ ಗೆದ್ದಾಗಿದೆ, ಪೆಪೆ ಗೆಲುವಿನ ಓಟದಲ್ಲಿದೆ. ನಿಮಗೆ ಚಿತ್ರರಂಗ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದೆ ಈಗ?
ಸುಂದರ, ಸುದೀರ್ಘ.
ಸರ್, ಸರ್, ಏನ್ ಗೊತ್ತಾ ಸರ್?
ಸರ್, ಇಷ್ಟು ನಿಮ್ಮ ಅಂದ್ರೆ ಈ ಜರ್ನಿನಲ್ಲಿ, ಇಷ್ಟು ವರ್ಷಗಳ ಜರ್ನಿನಲ್ಲಿ ನಿಮ್ಮ ಒಳಗಡೆ ಅಂದ್ರೆ ಯಾವ್ದೊಂದು ಓದಿರ್ತೀರಿ, ಯಾವ್ದೋ ಹಿಸ್ಟಾರಿಕಲ್ ಪರ್ಸನ್ ಆಗ್ಬೋದು, ಮೈಥಾಲಜಿಕಲ್ ಇದಾಗಿರ್ಬೋದು. ಸೊ ಈ ತರದ ಕ್ಯಾರೆಕ್ಟರ್ ನಾನು ಮಾಡಬೇಕು ಅಂತ ನಿಮ್ಗೆ ಯಾವತ್ತಾದ್ರೂ ಅನ್ಸಿದ್ಯಾ? ಅಂದ್ರೆ ಇದು ಮಾಡ್ಬೇಕು ನನ್ನ ಲೈಫಲ್ಲಿ, ಇದನ್ನ ಒಂದ್ಸಲ ಟಚ್ ಮಾಡ್ಬೇಕು ಅಂತ.
ಡೈಲಿ ಬೆಳಗ್ಗೆ ಎದ್ದು ಸಮಾಜ ನೋಡ್ತಾ ಇದ್ರೆ ನಾನು ಹೆಂಗಿರ್ಬೇಕು ಅಂತ ಒಂದು ಕ್ಯಾರೆಕ್ಟರ್ ಹಾಕೊಂಡಿದ್ದೀನಿ ಸರ್, ಅದರಲ್ಲಿದ್ದೀನಿ ಸದ್ಯಕ್ಕೆ.
Not talk about your personal.
No, that is the biggest effort than characters on screen, because character on screen craft ಮಾಡೋಕ್ಕೆ ತುಂಬ ಜನ ಬರ್ತಾರೆ, ಇದ್ರಲ್ಲಿ ನಾನು ಒಬ್ಬನೇ ಕೆತ್ಕೋಬೇಕು. ಬೆಳಗ್ಗೆ ಎದ್ರೆ ನಾನು ಆ ಶತ ಪ್ರಯತ್ನದಲ್ಲಿದ್ದೀನಿ. ಆ್ಯಂಡ್ ಪಾತ್ರ ಅನ್ನೋದೇನಿದೆ ಸರ್, ಪೇಪರ್ನಲ್ಲಿ ಬರೆದಾಗ ಅದು ಬರೀ ಡೈಲಾಗ್ ಮೂಲಕ ಇರುತ್ತೆ. ಒಬ್ಬೊಬ್ಬ ಕಲಾವಿದನಿಗೆ ಅದೇ ಪಾತ್ರ ಕೊಟ್ಟರೆ ಒಬ್ಬೊಬ್ಬ ಬೇರೆ ಬೇರೆ ರೀತಿ ಮಾಡ್ತೀವಿ. ಅದು ನಮ್ಮ ಭಾಗಕ್ಕೆ ಬಂದಿದ್ದು ನಂದು ಅಂದ್ಕೊಂಡು ಅದ್ರಲ್ಲಿ ಏನು ಬೆಸ್ಟ್ ಮಾಡೋಕ್ಕಾಗುತ್ತೋ ಮಾಡ್ತೇನೆ ಹೊರತು ಇದು ಮಾಡಬೇಕು ಅದು ಮಾಡಬೇಕು ಅಂತ ಅಂದ್ಕೊಂಡು ನಾನು ಯಾವತ್ತೂ ಕೂತ್ಕೊಂಡು ಇಲ್ಲ, ಕೂರೋದು ಇಲ್ಲ. Whatever is mine is mine. It comes to me, I will try to glorify it, I will try to enjoy it, I will try to live it, I will do that.
Sir,
sir, ಮೊನ್ನೆ ಪೆಪೆ ಟ್ರೈಲರ್ ಅಲ್ಲಿ ಒಂದು ಮಾತು ಹೇಳಿದ್ರಿ ಸರ್ ನೀವು, ನೋಡಲ್ಲ ಅನ್ನೋರಿಗೆ ಸಿನಿಮಾ ಮಾಡೋದು.
ಹಾಂ ಹಾಂ
ಪೆಪೆ ಟ್ರೈಲರ್ ಅಲ್ಲಿ ಒಂದು ಮಾತು ಹೇಳಿದ್ರಿ, ನೋಡಲ್ಲ ಅನ್ನೋರಿಗೆ ಸಿನಿಮಾ ಮಾಡೋದು ಬೇಡ, ನೋಡೋರ್ಗೋಸ್ಕರ ಸಿನಿಮಾ ಮಾಡೋಣ ಅಂತ ನೋಡಲ್ಲ ಅನ್ನೋರ್ ಮಧ್ಯೆನೂ ಕೂಡ ಎರಡು ಸಿನಿಮಾ ಗೆದ್ದಿದೆ ಸರ್.
ಸಿ, ನಾನು ಹೇಳಿದ್ದು ಡೋಂಟ್, ಇದು ಯಾವುದೋ ಒಬ್ಬ ಕಲಾವಿದನ ಅಭಿಮಾನಿಗಳು ಹೇಳಿದೆ ಅಂತ ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ. ನಾನು ಅದನ್ನು ಹೇಳಿಲ್ಲ. ಆ ವೇದಿಕೆ ಮೇಲೆ ನಿಂತ್ಕೊಂಡಾಗ ಒಂದು ಮರಿಬೇಡಿ, ಕನ್ನಡ ಚಿತ್ರರಂಗದಲ್ಲಿ ಅಂದಾಗ ಕನ್ನಡ ಇಂಡಸ್ಟ್ರಿ ಅಂದರೆ ಕರ್ನಾಟಕದಲ್ಲಿ ಇದ್ದೀರಿ ತಾವು, ನೀವು, ನಾವು ಎಲ್ಲರೂ, ಕರೆಕ್ಟ್? ಕನ್ನಡ ಇಂಡಸ್ಟ್ರಿಯಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ನೀವು ಇಲ್ಲಿ ದಯವಿಟ್ಟು ಕನ್ನಡ ನೋಡಿ, ದಯವಿಟ್ಟು ಕನ್ನಡ ನೋಡಿ, ದಯವಿಟ್ಟು ಕನ್ನಡ ಮಾಡಿ, it is wrong sir. ಇಲ್ಲಿ ನಾನು ಹೇಳ್ತಾ ಇರೋದು ನಮ್ಮ ರಾಜ್ಯದಲ್ಲಿ, ನಮ್ಮ ಊರಲ್ಲಿ ನೀವೇ ನಾವೇ ಭಿಕ್ಷೆ ಬೇಡ್ತಾ ಇದ್ರೆ ಇಲ್ಲಿ ನಮ್ಮ ಜನಗಳ ಮಧ್ಯದಲ್ಲಿ ಹೆಂಗ್ ಕಾಣ್ತೀವಿ ನಾವು ಹೊರಗಿನವ್ರಿಗೆ ಹೇಳಿ? ಗತ್ತಲ್ ಮಾಡಿ ಅಂತ ಇದ್ದೀನಿ. ನೋಡೋರು ನೋಡ್ತಾರೆ, ನೋಡದಿದ್ದವ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ. ನೋಡೋರು ನೋಡಿನೇ ಇಷ್ಟು ಬಿಸ್ನೆಸ್ ಆಗ್ತದೆ ನಮ್ಮ ಪಿಕ್ಚರಲ್ಲಿ. ಈಗ for example, you won't believe, 30 lakhs people are not watching. If 30 to 36 lakhs people watch a Kannada film, do you know how big it is? Average 150 ರೂಪಾಯಿ, 200 ರೂಪಾಯಿ ಹಾಕೊಳ್ಳಿ, 36 ಲಕ್ಷ ಹಾಕೊಳ್ಳಿ, ರಿಪೀಟ್ ಆಡಿಯನ್ಸ್ ಇಲ್ಲದೆ. Do you know the math? ಅಷ್ಟು ಜನ ನೋಡ್ತಾನೆ ಇಲ್ಲ. ನೋಡಿಲ್ಲ ಅಂದ್ರೆ ನಮ್ಮ ಸಿನಿಮಾ ಬಿಸ್ನೆಸ್ ಮಾಡ್ತಾ ಇದೆ ಅಂದಾಗ ನಾನು ಹೇಳ್ತಾ ಇರೋದು, ಸಾವಿರ ಬರ್ತವೆ ಹೋಗುತ್ತೆ. ನೀವು ನಮ್ಮ ಗತ್ತು ಬಿಟ್ಕೊಟ್ಟಿದ್ದ ದಿನ ನಾವಲ್ಲ ಸರ್. ಇದು ನಮ್ಮ ಭಾಷೆ, ನಮ್ಮೂರು, ಏನ್ ಬೇಕೋ ಮಾಡೋಣ. ದಯವಿಟ್ಟು ನಮ್ಮ ಊರಲ್ಲಿ ಒಂದೇ ಒಂದು ಮಾಡಬೇಡಿ, ಭಿಕ್ಷೆ ಬೇಡಬೇಡಿ. ಅದು ನಮ್ಗಳ ಹತ್ರ, ನಮ್ಮವ್ರ ಹತ್ರ. ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ನೋಡಿ. That is not fair. ನನಗೆ ನಂದ್ರ ಮೇಲೆ, ನಮ್ಮ ಊರ ಮೇಲೆ, ನನ್ನ ಭಾಷೆ ಮೇಲೆ, ಅದು ನೀವು ಹೇಳಿದಂಗೆ ದಕ್ಷಿಣ ಕರ್ನಾಟಕ ಆಗಿರಲಿ, ನಾರ್ತ್ ಕರ್ನಾಟಕ ಆಗಲಿ, ಕನ್ನಡ ತಾನೇ. ನಮ್ದ್ರ ಮೇಲೆ ನಾವೇ ಬಿಟ್ಕೊಟ್ಬಿಟ್ರೆ ಹೆಂಗೆ ಸರ್? ಇವತ್ತು ಪತ್ರಿಕಾಗೋಷ್ಠಿ ಅಂತ ಕರೆದಾಗ ನಾನು ಪ್ರೀತಿಯಿಂದ ಕರಿಬಲ್ಲೆ. 150 ಜನ ಬರಬೇಕು, 200 ಜನ ಬರಬೇಕು ಅಂತ ಹೇಳೋಕ್ಕಾಗತ್ತಾ ಸರ್? ಪ್ರೀತಿಯಿಂದ ನೀವು ಬರ್ತೀರ ಅಂದ್ರೆ ನಿಮ್ಮ ಹತ್ರ ಮಾತಾಡಿಸ್ತೀನಿ ಸರ್. ಪ್ರೀತಿಯಿಂದ ಇಬ್ಬರೇ ಬಂದ್ರೆ ಇಬ್ಬರ ಹತ್ರನೇ ಮಾತಾಡಿಸ್ತೀನಿ ಸರ್, ಅದು ನನ್ನ ಗತ್ತು. ಹಂಗಂತ ಇಬ್ಬರೇ ಬಂದ್ರೆ ಇಲ್ಲಿ ಹಾಲ್ ಬೇಡ ಮನೆ ಕರಿ ಅನ್ನೋನಲ್ಲ, ಇಲ್ಲೇ ಕರಿತೀನಿ, ಇಲ್ಲೇ ನಾನು ಪ್ರೀತಿ ತೋರಿಸ್ತೀನಿ. ಇದು ನಮ್ಮೂರು ಸರ್. ನನಗೆ ಗೊತ್ತಿರೋದು ಇಲ್ಲಿ ನಾವು ನಮ್ಮ ಗತ್ತನ್ನು ಬಿಟ್ಕೊಡ್ಬಾರ್ದು. ಆ ಒಂದು ಕಾರಣಕ್ಕೆ ಹೇಳಿದ ಹೊರತು ನಾನು ಯಾರಿಗೂ ಟಾಂಟ್ ಕೊಡೋನಲ್ಲ ಸರ್. ಹೇಳಿದ್ರೆ ಡೈರೆಕ್ಟಾಗಿ ಹೇಳ್ತೀನಿ, ನಾನು ಅಡ್ಗಾಲ್ ಮೇಲೆ ಇಟ್ಕೊಂಡು ಕುತ್ಕೊಳ್ಳೋನಲ್ಲ, ನೋಡೋರು ಬರಲ್ಲ ಅಂತ. ಯಾರ್ದೋ ಅವ್ರವ್ರ ಫ್ಯಾನ್ಸ್ಗಳಿಗೆ ಅವ್ರವ್ರದ್ದು ನೋವುಗಳಿರ್ತವೆ, ಆ ನೋವಲ್ಲಿ ಸಾವಿರ ಅವ್ರು ಮಾತಾಡ್ಬೋದು, ಕ್ಷಮಿಸ್ಬಿಡಿ. ಇವಾದ್ರಲ್ಲಿ ಏನಿದೆ ತಪ್ಪು? ಈಗ ನಮ್ಮ ಫ್ಯಾನ್ಸ್ ಬಗ್ಗೆ ನಾನು ಮೈಂಟೈನ್ ಮಾಡ್ಬೋದು, ಅವ್ರೇನಾದ್ರು ತಪ್ಪು ಮಾಡಿದ್ರೆ ಕರೆದು ಉಗಿಬೋದು, ಯಾಕ್ರೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ. ನನಗೆ ಬೇರೆಯವ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಏನಕ್ಕಂದ್ರೆ ಆ ಅಧಿಕಾರ ನಮಗೆ ಬೇಡ ಬೇಡ, ಕರೆಕ್ಷನ್ ಮಾಡೋಕ್ಕೆ ನಾನು ಹುಟ್ಟು ಇಲ್ಲ, ಅರ್ಥ ಆಯ್ತಾ? ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲ ಬಂದು ಇವತ್ತು ಪ್ರೀತಿಯಿಂದ ಮಾತಾಡ್ತಾ ಇದ್ದೀರಂದ್ರೆ ಸರ್, ಈ ಸಂಬಂಧ ಬಳಸೋದಕ್ಕೆ 28 ವರ್ಷ ಆಗಿದೆ ನನಗೆ ಇಂಡಸ್ಟ್ರಿಯಲ್ಲಿ, ಅರ್ಥ ಆಯ್ತಾ? ಇಲ್ಲ ಅಂತಂದ್ರೆ ಅದು ಆಗಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಕೊಡಬೇಕು ಸರಿ ಹೋಗೋದಕ್ಕೆ, ಅದು ಬಿಟ್ಬಿಡಿ. ಆ್ಯಂಡ್ ದಯವಿಟ್ಟು ನಂದು ಎಲ್ಲ ಸ್ಟೇಟ್ಮೆಂಟಿಗೆ ಯಾವ್ಯಾವುದೋ ಲಿಂಕ್ ಹಾಕ್ಬೇಡಿ, ಇದ್ರೆ ಡೈರೆಕ್ಟಾಗಿ ಹೇಳ್ತೀನಿ ನಾನು.
Sudeep sir, last ಬರ್ತ್ಡೇಲಿ sir ನೀವು ಹೇಳಿದ್ರಿ ಏನಪ್ಪಾ ಅಂದ್ರೆ, ನನಗೂ ಮತ್ತೆ ದರ್ಶನ್ ಅವ್ರಿಗೂ ಏನು ಪ್ರಾಬ್ಲಮ್ ಇಲ್ಲ, ಅದೇನೋ ಸಣ್ಣದಾಗಿ ಏನೋ ಅಂತ ಹೇಳಿದ್ರಿ ಲಾಸ್ಟ್ ಬರ್ತ್ಡೇ ಟೈಮಲ್ಲಿ ಹೇಳಿದ್ರಿ. ಸೊ ನೀವು ಈ ಇನ್ಸಿಡೆಂಟ್ ಆದ ಬಳಿಕ ಒಂದಿರುತ್ತೆ, ನನ್ನ ಸ್ನೇಹಿತ ನಾವು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಟ್ಟಿಗಿದ್ವಿ, ನಿಮ್ಮ ಒಂದಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಿತ್ತು, ನಿಮ್ಮ ಗೆಳೆತನದ ವಿಡಿಯೋಗಳು ಕೂಡ ಒಂದಷ್ಟು ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ನಿಮ್ಗೆ ಇದನ್ನ ನೋಡಿದಾಗ ಒಂದ್ ರೀತಿ ನಾನು ಹೋಗಿ ಮಾತಾಡ್ಬೇಕು, ಹೋಗ್ಬೇಕು, ಆ ಥರ ಏನಾದ್ರೂ ಒಂದು ಥಾಟ್ ಬಂತ?
ಖಂಡಿತ ನನಗೆ ನಾನು ಲಾಸ್ಟ್ ಇಯರ್ ಹೇಳೋಕಿನ್ನ, ಬರ್ತ್ಡೇ ಹೇಳೋಕಿನ್ನ ಕೆಲವು ತಿಂಗಳ ಹಿಂದೆನೋ ಕೆಲವು ವರ್ಷಗಳ ಹಿಂದೆನೋ ನಾವು ಮಾತಾಡ್ಕೊಂಡು ಇದ್ದಿದ್ದಿದ್ರೆ ನಾನು ಹೋಗ್ತಾ ಇದ್ದೆ. ಮಾತಾಡ್ತಾ ಇಲ್ವೇ? ಅದು
ಅನ್ಸಿದೆ ಯಾವ ಒಂದ್ಸಲ ಹೋಗ್ಬಿಟ್ಟು ಮಾತಾಡ್ದಲ್ಲ ಆ ಥರ.
ಈಗ ಅನ್ಸೋದಕ್ಕೆ ನಾವೇನು ಅನ್ಸುತ್ತೆ ಬಿಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಂತೂ ಸತ್ಯಮ್ಮ, ನಾವು ಒಳ್ಳೇದು ಬಯಸ್ತೀವೋ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ನಮ್ದಾಗಬೇಕಾಗಿಲ್ಲ. ಈಗ ಕೆಲವು ಡಿಸ್ಟೆನ್ಸಸ್ ನಾವೇನಕ್ಕೆ ಮೇಂಟೈನ್ ಮಾಡ್ತೀವಿ ಅಂದರೆ, ನಾವು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅನ್ನೋದಲ್ಲ, ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ. ನಾನೊಂದು ಮಾತು ಹೇಳಿದೆ, ಸೂರ್ಯ ಬೆಳಗ್ಗೆ ಬಂದ್ರೇ ಬೆಟ್ರು, ಚಂದ್ರ ರಾತ್ರಿ ಇದ್ರೇ ಬೆಟ್ರು, ಎರಡು ಒಟ್ಟಿಗೆ ಸೇರಿದ ದಿನ ಪ್ರಾಬ್ಲಮ್ ಆಗುತ್ತೆ, ಅದು ಬೇಡಿ. ಹಾಗಂತ ವ್ಯಕ್ತಿತ್ವದಲ್ಲಿ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. I am a different person, he is a different person with different taste. Does that mean that we cannot coexist? Does that mean that ಇವಾಗ ಏನಾಗುತ್ತೆ, ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರಲ್ಲ. ಸಮಾಜ ಯಾರೋ ಹೇಳ್ತಾರಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇಲ್ಲಿಂದ ಬಂದರೆ ನೀವ್ಯಾರು ಏನು ಅನ್ಕೊಂತೀರಂತನೂ ನಾನು ನೋಡಕ್ಕೆ ಹೋಗಲ್ಲ, ನಾನು ಹೋಗೇ ಹೋಗ್ತೀನಿ. ನಾನು ಆ ಥರ ಇರೋನು, ನಾನು ಹಾಗೆ ಬಾಳ್ಕೊಂಡು ಬದುಕೊಂಡ್ ಬಂದಿರೋನು. ಅದಕ್ಕೆ ಈ ಪ್ರಶ್ನೆಗಳು ನನಗೆ ಬರ್ಬೇಕು, ಅದು ಮೈಂಡಿಗೆ ಬಂದಿದ್ದ ದಿನ ಅದಕ್ಕೆ ಉತ್ತರ ಕೊಡ್ತೀನಿ ನಾನು.
ಅಂಡ್ ಎಷ್ಟೋ ಜನ ನಾವು ಮಾತಾಡ್ತೀವಿ
ಈಗ ಫಾರ್ ಎಕ್ಸಾಂಪಲ್, ನಾವು ಸರಿ ಇಲ್ಲ ಅಂದಾಗ್ಲೂ ಎಲ್ಲೋ ಒಂದು ಕಡೆ ಒಂದು ಪಬ್ಲಿಕ್ಕಿಗೆ ಹೋಗಿ ಅಲ್ಲೇನೋ ಅವ್ರಿಗೆ ಅವಮಾನ ಆಯಿತು ಏನೋ ಆಯಿತು ಅಂದಾಗ ಎಲ್ಲರೂ ಟ್ವೀಟ್ ಮಾಡಿರ್ಬೋದು, ನಾನು ಲೆಟರ್ ಬರೆದಿದ್ದೀನಿ, ಮರಿಬೇಡಿ, ಅದು ಅವಶ್ಯಕತೆ ಇರಲಿಲ್ಲ ಅವತ್ತು. ಇಷ್ಟಿಷ್ಟು ಟ್ವೀಟ್ ಮಾಡಿರೋ ಕಡೆ ಲೆಟರ್ ಬರ್ದಿದ್ದೀನಿ. ಲೆಟರ್ ಬರ್ದಿದ್ದು ಯಾರನ್ನು ಮೆಚ್ಚೋದಕ್ಕಲ್ಲ, ನನ್ನ ಮನಸ್ಸಿಗೆ ಬಂತು. ಯಾವ ಕಲಾವಿದರಿಗೂ ಅದು ಆಗಬಾರ್ದು, ಯಾರಿಗೂ ಆಗಬಾರ್ದು. ಅದು ಎಷ್ಟೇ ರೋಚ ಕೋಪ ಇರಲಿ, ಏನೇ ಇರಲಿ, ಪಬ್ಲಿಕ್ಕಲ್ಲಿ that is not culture. It is not about him or anybody, it is not culture. ನಮ್ಮ ಕರ್ನಾಟಕ ಅದಕ್ಕೆ ಹೆಸರು ಮಾಡಿಕೊಡ್ದು, ನಮ್ಮ ಜನ ಅದಕ್ಕೆ ಹೆಸರು ಮಾಡಿಕೊಡ್ದು. ನಾಳೆ ಪಬ್ಲಿಕ್ಕಲ್ಲಿ ಯಾವುದೇ ದೊಡ್ಡ ಹೀರೋ ಆಗಲಿ, ಇನ್ನೊಬ್ಬ ಲೀಡರ್ ಆಗಲಿ, ನೀವೇ ಆಗಲಿ, ನಿಲ್ಲೋದಕ್ಕೆ ಹೆದರಬಾರ್ದು. ಯಾರೋ ಹಿಂಗೆ ಮಾಡ್ಬಿಟ್ರೆ ಹಿಂಗಪ್ಪ ಅಂದ್ಬಿಟ್ಟು ಅಂತ ಅದು ಆಗ್ಕೂಡ್ದಲ್ಲ. So I wrote it. That is from nobody forced me.
And ಕೆಲವು ಕಲಾವಿದರು ನಿಮ್ ಜೊತೆ ಮಾಡಿದವರು ಇದ್ದಾರೆ, ಅವ್ರ ಜೊತೆ ಮಾಡಿದವರು. ನಾವು ಕೆಲವರನ್ನ ಮಾತಾಡ್ಸಿದ್ವಿ ಆ ಇನ್ಸಿಡೆಂಟ್ ಆದ ಬಳಿಕ. ಎಷ್ಟೋ ಜನ ಹೇಳಿದ್ದೇನಪ್ಪಾ ಅಂತ ಹೇಳಿದ್ರೆ, sudeep ಅವ್ರ ಜೊತೆ ಆ ಗೆಳೆತನ ಇತ್ತು ಅಂತ ಇದ್ದಿದ್ರೆ ಇವತ್ತು ದರ್ಶನ್ ಈ ಸ್ಥಿತಿಗೆ ಬರ್ತಿರ್ಲಿಲ್ಲ ಅಂತ ಕೂಡ ಒಂದಷ್ಟು ಜನ ಹೇಳಿದ್ರು. ಯಾಕಂದ್ರೆ ನೀವು ತಿದ್ದುತ್ತಿದ್ರಿ, ಅವ್ರ ಗ್ರೂಪ್ ಸರಿ ಇರಲಿಲ್ಲ ಅಂತ ಹೇಳಿ.
ಅದು ತಪ್ಪಾಗತ್ತೆ ಅಮ್ಮ, ತಪ್ಪಾಗತ್ತೆ. ಒಂದು let me
ಕಲಾವಿದರೇ ಹೇಳ್ಕೊಂಡಿದ್ದಾರೆ ಸರ್ ಅಗತ್ಯ ಬೇಕು.
ಅದು ಅವ್ರವ್ರ ತಿಳುವಳಿಕೆ. ನಾನೇನು ಹೇಳ್ತಾ ಇದ್ದೀನಿ, ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾನಂದ್ರೆ ಅವನದು ಒಂದು ಸ್ವಂತಿಕೆ ಇರುತ್ತೆ. ನಾವಿರೋದ್ರಿಂದ ನಾವು ತಿದ್ದುತ್ತಾ ಇದ್ದೀವಿ ಅಂತ ಹೇಳೋಕ್ಕಲ್ಲ. ನೋಡಿಮ್ಮ, ನನ್ನ ಜವಾಬ್ದಾರಿ ನನ್ನ ಮಗಳಮ್ಮ, ಈ ಪ್ರಪಂಚಕ್ಕೆ ತಂದಿರೋದು ಅವಳನ್ನ ನಾನು, ಅದು ನನ್ನ ಜವಾಬ್ದಾರಿ, ನೀವು ಒಪ್ಕೋತೀನಿ. ಅದನ್ನು ತಿದ್ದಬೇಕಾ ಮಾಡ್ಬೇಕಾ, ಅಲ್ಲೇ ಕೂತ್ಕೊಂಡು ಒಪಿನಿಯನ್ ಕೇಳ್ತಾ ಇರ್ತೀವಿ. ಫಸ್ಟ್ ತಿದ್ದಕ್ಕೆ ನಮಗೆ ನಿನಗೇನು ಬೇಕು ಹೇಳು ಅಂದ್ಬಿಟ್ಟು. ಇನ್ನೊಬ್ಬರನ್ನ ತಿದ್ದೋ ಶಕ್ತಿ ನನಗೆ ಎಲ್ಲಿಂದ ಬರ್ಬೇಕು ಹೇಳಿ? ಅವ್ರೇನಾದ್ರು ಗೌರವ ಕೊಟ್ಟು ನನ್ನ ಮಾತು ಕೇಳ್ತಾರಂದ್ರೆ ಹೇಳಬಲ್ಲೆ ನಾನು. ತಿದ್ದೋಷ್ಟು I am not such a big saint. There are few things as friends probably ನಾವು ಕುತ್ಕೊಂಡಾಗ ಡಿಸ್ಕಸ್ ಮಾಡ್ತಾ ಇದ್ವಿ, ಆಹು ಹೋಗಳು ಬೇಡ ಬೇಡ ಅಂತೆಲ್ಲ ಬರೋದು. ಆ ಒಂದು ಬೌಂಡ್ರಿ ದಾಟದ ಮೇಲೆ ಏನಾಗುತ್ತೆ, ನಾನು ಇದ್ದಿದ್ರೆ ನಾನು ಅದು ದೊಡ್ಡ ಅಹಮ್ಮಿನ ಮಾತಾಗುತ್ತೆ. I don't think I want to come there. It is their life.
Sir, Renuka ಸ್ವಾಮಿ ಅವರ ಕುಟುಂಬದ ಬಗ್ಗೆ ಏನ್ ಹೇಳ್ತೀರಾ?
See, let's not get into all that. I think pain is pain. ಅವರವರ ಕುಟುಂಬಕ್ಕಾಗೋ ನೋವುಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮಗಾಗೋದು ನಮಗೆ ಗೊತ್ತಿರುತ್ತೆ. We'll leave it at that.
Sir, ನಿಮ್ಮ ಪ್ರೊಡಕ್ಷನ್
fans ಭೇಟಿ ಬಿಟ್ಟು 2ನೇ ತಾರೀಕು ಬೇರೆ ಏನ್ ಪ್ಲಾನ್ ಸರ್?
ಹಾಂ,
ಫ್ಯಾನ್ಸ್ ಭೇಟಿ ಬಿಟ್ಟು 2ನೇ ತಾರೀಕು ಬೇರೆ ಏನ್ ಪ್ಲಾನ್ ಸರ್?
ನಾವು ಬರ್ತೀವಿ ಬೇಡ.
ಸರ್, ನಿಮ್ಮ ಪ್ರೊಡಕ್ಷನ್ ಅಲ್ಲಿ
ಏನು ನೀನು ನಮ್ಮ ಮನೆಗೆ ಬಂದು ಏನು ಮಾಡೇ ಇಲ್ಲ, ಏನು ನೋಡೇ ಇಲ್ಲ, ನೀವು ಮತ್ತೆ ಕೆಲವ್ರು ಹೆಂಗೆ ಗಾಂಧಿಗಳ ಥರ ಅಲ್ಲಿ ಕೂತಿದ್ದೀರಾ ಅಂದ್ರೆ ಏನೂ ನಮ್ಮ ಬಗ್ಗೆ ಗೊತ್ತಿಲ್ಲ ಅನ್ನೋರ್ ಥರ, ಇದು ತಪ್ಪಾಗುತ್ತೆ.
ನಿಮ್ಮ ಪ್ರೊಡಕ್ಷನ್ ಕಿಚ್ಚ ಕ್ರಿಯೇಷನ್ಸ್ ಅಥವಾ ಪ್ರೊಡಕ್ಷನ್ ಅದರ್ ಬೇರೆಯವ್ರಿಗೆ ಸಿನಿಮಾ ಮಾಡೋ ಪ್ಲಾನ್ಸ್ ಆ ಥರ ಇದೆಯಾ?
ಎಸ್ ಸರ್, ನಾನು ಡೈರೆಕ್ಟರ್ ಆದಮೇಲೆ, ಆಟೋಗ್ರಾಫ್ ಆದಮೇಲೆ ಎಷ್ಟೋ ಕಲಾವಿದರಿಗೆ ಕತೆ ಬರೆದು ಹೋಗಿರೋ ಡೈರೆಕ್ಟರ್ ಆವಾಗಲೇ ನಾನು. ಕೆಲವ್ರು ಒಪ್ಕೊಂಡ್ರು, ಕೆಲವ್ರು ಒಪ್ಕೊಂಡಿಲ್ಲ, ಮಾಡಲಿಲ್ಲ. Cinema is not just about me sir, cinema is about everybody. ಕೆಲವು ಕತೆಗಳು ಓಕೆ ಆಗ್ತವೆ, ನಮ್ಕಿನ್ನ ಬೇರೆಯವ್ರಿಗೆ ಸೂಟ್ ಆಗ್ತವೆ. ಸ್ವಾರ್ಥಗಳಿಲ್ಲದೆ ಮಾಡ್ಬೋದು ಅಂತ ಬಂದಲ್ಲಿ ಆ್ಯಂಡ್ ಅವ್ರಿಗೂ ನಂಬಿಕೆ ಬೇಕಲ್ಲ. ಇಲ್ಲಿ ಏನಾಗುತ್ತೆ, ಕತೆ ತೊಗೊಂಡು ಹೋದ ತಕ್ಷಣ ಫಸ್ಟ್ ನಮ್ಮನ್ನ ಡೌಟಲ್ಲಿ ನೋಡ್ತಾರೆ, ಅವರೇ ಮಾಡ್ಬೋದು, ನಮ್ಮ ಹತ್ರ ಯಾಕೆ ಬಂದಿದ್ದಾರೆ ಅಂತ. ಆ ಥರದ ಉತ್ತರ ಸಿಗಲ್ಲ. ಇಲ್ಲಿ ಪ್ರೊಡಕ್ಷನ್ ಹೌಸ್ ಅಂತ ಇದೆ, ನಾವು ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಪ್ರಿಯಾ ಅವರು ಕೂಡ ಸುಪ್ರಿಯಾನ್ವಿ ಪ್ರೊಡಕ್ಷನ್ಸ್ ಅಂತ ಇದೆ, ಅವರು ಸುಪ್ರಿಯಾಡಿ ಕ್ರಿಯೇಷನ್ಸ್ ಪ್ರೊಡಕ್ಷನ್ಸ್ ಮಾಡಿದ್ದಾರೆ. She also wants to get in. ಅದೆಲ್ಲ ನಡೀತಾ ಇರುತ್ತೆ sir. I think and more than anything, ಇಷ್ಟೇ ನಮಗೂ ಪ್ರಪಂಚದಲ್ಲಿ ಗೊತ್ತಿರೋದು ಸಿನಿಮಾ. ನಾವು ಏನೇ ಬೆಳೆದ್ರು ಮಾಡಿದ್ರು ಇದ್ರ ಅಕ್ಕಪಕ್ಕನೇ ಇರ್ತೀವಿ, ಜಾಸ್ತಿ ದೂರ ಹೋಗೋಕ್ಕೆ ಸಾಧ್ಯ ಇಲ್ಲ.
Sir, what happened to the
ಅಕ್ಕ Jimmy ಇಲ್ಲಿ ಅಕ್ಕನ ಮಗನ ಲಾಂಚ್ ಮಾಡಿದ್ರೆ ಏನಾಯ್ತು, ಹೇಗೆ?
No, that is going on floor sir. ಅಂದರೆ ಜಿಮ್ಮಿ ಬಂದ್ಬಿಟ್ಟು ಏನಾಯಿತು, ಸರ್ಟನ್ ಸ್ಕ್ರಿಪ್ಟ್ ಲೆವೆಲಲ್ಲಿ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಹುಡುಗನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ನಾನು ನನ್ನ ಸಂಚಿತ್ ಹತ್ರ ಕೂತ್ಕೊಂಡು ನಾನು ಯಾವಾಗಲೂ ಮಾತಾಡ್ತೀನಿ. I prefer to hear him than give opinion. He never asks and I never advise him. So keep that in mind. So I don't control him.
ಅವರು ಕೆಲವು ಡಿಸ್ಕಷನ್ಸಲ್ಲಿ ಇನ್ನೂ ಅವ್ನು ಕನ್ಫರ್ಮ್ ಆಗಿಲ್ಲ. ಆ ಮಧ್ಯದಲ್ಲಿ ತುಂಬ ಜನ ಅಪ್ರೋಚ್ ಮಾಡಿದ್ದಾರೆ ಸಂಚಿತಿಗೆ ಡೈರೆಕ್ಟ್ ಮಾಡೋಕ್ಕೆ, ಪ್ರೊಡಕ್ಷನ್ ಮಾಡೋದಕ್ಕೆ. ಸೊ ನಾನು ಹೇಳಿದ್ದವರಿಗೆ, ನೀನು ಮಾಡೋದು ಮಾಡ್ತಾ ಇರಿ, ಬಟ್ ಸೈಮಲ್ಟೇನಿಯಸ್ ಆಗಿ ಮನೆ ಬಾಗಿಲಿಗೆ ಬಂದು ಯಾರು ಪ್ರೊಡಕ್ಷನ್ ಮಾಡಬೇಕು ಅಂತಂದ್ರೆ ಒಂಚೂರು ಗಮನ ಇಡೋದ್ರ ಮೇಲೆ. Hear them out, do it. An intelligent man is somebody who collaborates with everybody. ನಿಂಗೆ ಯಾವ್ದು ಕರೆಕ್ಟ್ ಪರ್ಫೆಕ್ಟ್ ಅನ್ಸುತ್ತೋ ನೀವು ಮಾಡಿ. KP Srikanth ಮತ್ತು ನವೀನ್ ಅವ್ರಿಗೂ ಕರೆದು ನಾನು ಇದೇ ಹೇಳಿದೆ, ಸಪೋಸ್ ಅವ್ನಿಗೆ ಇನ್ನೊಂದು ಸಿನಿಮಾ ಓಕೆ ಆಗಿ ಅದು ಓಕೆ ಅಂದರೆ ನಿಮಗೆ ಓಕೆನಾ ಫಸ್ಟ್ ಮಾಡೋದ್ರಲ್ಲಿ? KP to everybody sir, definitely not sir, ಮಾಡಿ ನಮಗೆ ಆಮೇಲೆ ಮಾಡಿ, ಏನು ಬೇಕು ನಿಮ್ಗೆ ಯಾವ್ದು ಕರೆಕ್ಟ್ ಅನ್ಸುತ್ತೋ ಮಾಡಿ ಅಂದ್ಬಿಟ್ಟು ಅಂತ. So he's doing and I think shortly the announcement will happen.
KRG ಅವ್ರ ಜೊತೆ ಅವರು ಕೂಡ ಹೇಳಿದ್ರು ಅವ್ರ ಜೊತೆ ಕೂಡ ನಿಮ್ಮ ಡೈರೆಕ್ಷನ್ ನೀವೇ ನಟನೆ ಅಂತ ಹೇಳಿ.
Announce ಆಗಿದೆಯಲ್ಲ ಮಾಡೋದು. ನಂದು ಡೈರೆಕ್ಷನ್ ಏನು ಮಾಡಬೇಕು ಅಂತ ಇದ್ವಿ. ಕಾರ್ತಿಕ್ ನನ್ನ ಸಹೋದರ, ಯೋಗಿ ಕೂಡ ನಮ್ಮ ಫ್ರೆಂಡ್, ಮನೇಲಿ ಇರ್ತಾರೆ ಯಾವಾಗಲೂ. So somehow I think they wonderful two human beings in my life and collaborate ಮಾಡಿದ್ರೆ ಅವರೊಟ್ಟಿಗೆ ಮಾಡೋಣ ಅನ್ನಿಸ್ತು. ಹಾಗಂದ ತಕ್ಷಣನೇ ಸಿಕ್ಕಾಪಟ್ಟೆ ಏನೋ ಮಾಡ್ತೀವಂತಲ್ಲ. We are three good friends, I think we should work ಅಂತ ಅನ್ನಿಸ್ತು. We are working.
Sir, ಕನ್ನಡದ ಸಿನಿಮಾ ಒಂದು ಪ್ಯಾನ್ ವರ್ಲ್ಡ್ಗೆ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ martin. ಆ ಚಿತ್ರತಂಡದ ಬಗ್ಗೆ ಏನೋ ನಿಮ್ಮ ಕಡೆಯಿಂದ ಏನಾದ್ರು sir?
See, Dhruva is a very very dear brother of mine and hard worker. ನೀವು ನನಗೆ ನಮ್ಮೆಲ್ಲರಿಗೂ ವರ್ಷಕ್ಕೆ ಒಂದು ಪಿಕ್ಚರ್ ಅಂತೀರ, ಅವ್ರು ನಾವು ಸ್ಲೋ ಮೋಷನ್ ಆದರೆ ಅವ್ರು ಸೂಪರ್ ಸ್ಲೋ ಮೋಷನ್ನು. ಸೊ ಧ್ರುವಾಗೆ ನಾವು ಯಾವಾಗಲೂ ಕರೆದು ಕರೆದು ಹೇಳೋದು, ಬೇಗ ಬೇಗ ಮಾಡ್ರಿ, ನೀವು ಯಾಕ್ರಿ ಅಂತ ಹೇಳ್ತಾ ಇರ್ತೀವಿ. ಸರ್ ಸರ್ ಅಂತಿರ್ತಾರೆ. See, is a very sweet boy, very talented. ಅವರು ಫಸ್ಟ್ ಪಿಕ್ಚರ್ ಆದಾಗ ಕರೆದ್ಬಿಟ್ಟು ನಾನು ಹೇಳಿದ್ದೆ ಅವರಿಗೆ, ಸ್ವಲ್ಪ ನಮಗೂ ಡ್ಯಾನ್ಸ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂತ. So is a wonderful boy and ಗೊತ್ತಿಲ್ಲ ನನಗೆ martin ಯಾಕೆ ಡಿಲೇ ಆಯ್ತು ಏನಂತ ಗೊತ್ತಿಲ್ಲ, ಬಟ್ I am sure ನಾನು ಆ ಟ್ರೈಲರೆಲ್ಲ ನೋಡ್ತಾ ಇದ್ರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ, is that way very hard working and I'm sure Martin will do wonderful to Kannada industry. ಧ್ರುವಂಗೆ personal ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ. So I think pan world ಅನ್ನೋದು ಬಿಟ್ಟಾಕಿ, ನನಗೆ ಅದು ಗೊತ್ತಿಲ್ಲ. ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಆಗಿ ನಿಲ್ಲುವಂಥ ಎಲ್ಲ ಅರ್ಹತೆ, ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾವಿದ. I think I wish good for Martin and again AP Arjun is a dear friend. Uday Mehta ಅವರು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಫಸ್ಟ್ ಹೈಯೆಸ್ಟ್ ಪೇಮೆಂಟ್ ಕೊಟ್ಟಿರೋ ನಿರ್ಮಾಪಕ ಅವರು. I wish him all the very best and definitely I am excited for the film.
Sir, ನಿಮ್ಮ ರಕ್ಷಿತ್ ಶೆಟ್ಟಿ ಕಾಂಬಿನೇಷನ್ ಅಲ್ಲಿ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು?
ಇದು ಶೆಟ್ರು ಮಾತ್ರ ಉತ್ತರ ಕೊಡೋಕ್ಕಾಗತ್ತೆ ಮೇಡಮ್. ಅವರು ಅವರ ಸೈಲೆನ್ಸ್ನ ಎಷ್ಟು ಕ್ಲೀನಾಗಿ ವೆಪನ್ ಥರ ಯೂಸ್ ಮಾಡ್ತಾರಂದರೆ, ಅವ್ರು ಬೇಕಂದ ತಕ್ಷಣ ಎಲ್ಲ ಕಡೆ ಇರ್ತಾರೆ, ಬೇಡ ಅಂದರೆ ಹೋಗಿ ಉಡುಪಿಯಲ್ಲಿ ಕೂತಿರ್ತಾರೆ, ಸಿಗೋದೇ ಇಲ್ಲ. But let me tell you something about that boy.
He's a completely a man of heart. ಆ ರಕ್ಷಿತ್ ಹತ್ರ ಎರಡು ವಿಚಾರ ಇಲ್ಲ, ಮೈಂಡಲ್ಲಿ ಒಂದು, ತಲೆಯಲ್ಲಿ ಒಂದು, ಕ್ಯಾಲ್ಕುಲೇಟಿವ್ ಮ್ಯಾನ್ ಅಲ್ಲ. But I should understand he is a child who is very excited. ಆ ಥರ ಒಂಥರ ಇದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಬಿಡ್ತಾರೆ, ಇನ್ನೊಂದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ನುಗ್ಬಿಡ್ತಾರೆ. ಆ ಥರ ಮಕ್ಕಳ ಹತ್ರ ಅಕ್ಕಪಕ್ಕದಲ್ಲಿ ಇರ್ಬೇಕಾದ್ರೆ, ಆ ಥರ ಹುಡುಗರು ಇರ್ಬೇಕಾದ್ರೆ ನಾವು ಸ್ವಲ್ಪ ಫ್ರೀಡಮ್ ಬಿಡ್ಬೇಕು ಅವರಿಗೆ. ಕಟ್ ಹಾಕೊಂಡು ನಮ್ಮದೇ ಮಾಡು ನಮ್ಮದೇ ಮಾಡು ಅಂದರೆ ಒದ್ದಾಡ್ತಾರೆ. ಮಾಡೋ ದಿನ ನೀವೆಲ್ಲರಲ್ಲ, ಇಡೀ ಪ್ರಪಂಚ ಏನು ಹೇಳಿ 100% ಅವ್ರು ಬಂದು ಮಾಡ್ತಾರೆ ಅನ್ನೋ ನಂಬಿಕೆನೂ ನನಗಿದೆ. But I am happy to see them fly. They're birds, let them fly. No, ಬರ್ತಾರೆ ಮನೆಗೆ, ಬಂದಿದ್ದ ದಿವಸ ಮಾಡೋಣ.
ಸರ್, ಪ್ರತಿ ವರ್ಷ ಬರ್ತ್ಡೇಗೆ ಅಂತ ಹೊಸ ರೆಸಲ್ಯೂಷನ್ಸ್ ಎಲ್ಲ ಮಾಡಬೇಕು ಅಂತ ಇಟ್ಕೊಂತೀವಿ ನೀವು.
ಏನು ಇಟ್ಕೊಂಡಿದ್ದೀರಾ
ಅಂದ್ರೆ ಈಗ ಹೊಸ ಸೆಲೆಬ್ರಿಟಿ ಏನಾದ್ರು ಇಂಟರ್ವ್ಯೂ ಮಾಡೋದು ಅಥವಾ ಅದನ್ನ ಸಾಹಸನಾಗಿ ಪ್ರಮೋಟ್ ಮಾಡೋದು, ಏನಾದ್ರು ಆ ಥರ?
ನೋಡಿ, ಸಿಕ್ಕಿದ್ದೀನಿ. ಹಾಂ, ಏನಿಲ್ಲ sir, I don't believe in resolutions and all that.
ನಿಮ್ದು ಮತ್ತು ಹೇಮಂತ್ ರಾವ್ ಒಂದು ಸಂದೇಶ್ ನಾಗರಾಜ್ ಅವ್ರ ಕಾಂಬಿನೇಷನ್ ಸಿನಿಮಾ.
ಇಲ್ಲ, ಅದು ಸದ್ಯಕ್ಕೆ ನಿಂತೋಗಿದೆ. ಆ್ಯಂಡ್ ಸಂದೇಶ್ ಕೂಡ ನನಗೆ ಭಾಳ ಬೇಕಾದಂಥ ಸಹೋದರರು. And Hemanth is somebody I respect a lot and I am looking forward to, ನಾನು ಹೇಮಂತ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಬೇಕು, I am looking forward to. And Hemanth ಅವರು ಕೂಡ ಸತತವಾಗಿ ಟಚಲ್ಲಿದ್ದಾರೆ. So let us see what happens. And at the same time Sandesh ಅವರು ಕೂಡ ನನಗೆ ಬಹಳ ಬೇಕಾದವರು. It will all happen, sir, it will fall in place. ಇವತ್ತಿಗೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಕನ್ಫ್ಯೂಷನ್ಸಲ್ಲಿ ಇದ್ದೀವಿ ಎಲ್ಲರೂ. It will all happen.
ಪ್ಲಾನಲ್ಲಿ.
Yes sir.
Sir, ಚಿತ್ರರಂಗಕ್ಕೆ ಮಗಳ ಇನ್ವಾಲ್ವ್ಮೆಂಟ್ ಹೇಗಿದೆ? ಅವರ ಒಂದು ಏನಾರ ಚಿತ್ರರಂಗದಲ್ಲಿ?
ನನ್ನ ಮಗಳನ್ನ ಬೆಳೆಸೋ ರೀತಿನ ನಾನು ತುಂಬ ಗಂಭೀರವಾಗಿ ಮಾಡಿದ್ದೀನಿ ಹೊರತು ಅವ್ರು ಹೋಗೋ ಹಾದಿನಲ್ಲ ಸರ್. ಸೊ ಅವ್ರು ಹೋಗೋ ಹಾದಿ ಅವ್ರು ಚೂಸ್ ಮಾಡ್ತಾರೆ, ಮಾಡಿದ್ದೀನ ಅವರೇ ನೀಟಾಗಿ ಬರ್ತಾರೆ. ಇವತ್ತಿನ ಜನ್ರೇಷನಿಗೆ ನಮ್ಮ ಅಡ್ವೈಸಸ್ ಆಗಲಿ, ನಾವು ಹಾಕೋ ಮಾರ್ಗದರ್ಶನ ಅವಶ್ಯಕತೆ ಇಲ್ಲ. ಅವ್ರಿಗೆ ಬೇಕಾಗಿರೋದು they should know that we have their back. That's all it matters as a child. And she'll grow, sir, she has potential. At least ಅಷ್ಟು ಮಟ್ಟಿಗಂತೂ ನನಗೆ ನಂಬಿಕೆ ಇದೆ, ನಾವಿಬ್ಬರು ಸೇರಿ ಚೆನ್ನಾಗಿ ಬೆಳೆಸಿದ್ದೀವಿ ಅವಳನ್ನ ಅಂತ. ಆ್ಯಂಡ್ ಏನೇ ಕಲೆ ಅವರಲ್ಲಿ ಏನೇ ಬೆಳವಣಿಗೆ ಬಂದಿದ್ರು ಅದು ಅವರ ಸಂಪೂರ್ಣ ಅವರ ಸ್ವಂತಿಕೆ. ಇದು ನಮ್ಮದು DNA, ನಮ್ಮದು ಜೆನೆಟಿಕಲ್ ಇದು ಅಂತ ಹೇಳೋಕ್ಕಾಗಲ್ಲ. It's talent. She is very talented and I hope she decide soon what she wants to do. Anything else? ಬಂದಿದ್ದಕ್ಕೆ thank you and.
ಎಲ್ರಿಗೂ ಧನ್ಯವಾದ.